ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಾವೆಲ್ಲ ಪೊಲೀಸ್ ಕುಟುಂಬಗಳು ಅಂದರೆ ಒಂದು ರೆಪ್ಯುಟೇಷನ್ ಅಥವಾ ಸ್ಟ್ಯಾಂಡರ್ಡ್, ಅವರೆಲ್ಲ ಸಣ್ಣ ಪುಟ್ಟ ಈ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳೋದಿಲ್ಲ, ದಂಧೆ ಮಾಡೋದಿಲ್ಲ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಇದೀಗ ಮೊದಲ ಬಾರಿಗೆ IPS ಅಧಿಕಾರಿಯ ಮಗಳು ಇಂಥದ್ದೊಂದು ಅಕ್ರಮ ಕೇಸ್ನಲ್ಲಿ ಬಂದಿಯಾಗಿರೋದು. ಇನ್ನೂ ಆಘಾತಕಾರಿಯಾದಂಥ ವಿಷಯ ಅಂದರೆ ಈಕೆ ಜನಪ್ರಿಯ ಸಿನಿಮಾದ ಪ್ರಖ್ಯಾತ ನಟಿ ಕೂಡ ಹೌದು. ಸ್ಟಾರ್ ವ್ಯಾಲ್ಯೂವನ್ನು ಗಿಟ್ಟಿಸಿಕೊಂಡಿರ್ತಕ್ಕಂಥ ಈ ನಟಿ ಇಂಥದ್ದೊಂದು ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಿಬಿದ್ದು ಎಲ್ಲರಿಗೂ ಕೂಡ ಶಾಕನ್ನು ಕೊಟ್ಟು ಬಿಟ್ಟಿದ್ದಾಳೆ. ರಾಜ್ಯದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಇಂಥದ್ದೊಂದು ದೊಡ್ಡ ಆಪರೇಷನ್ ಕೂಡ ಸಕ್ಸಸ್ ಆಗಿರೋದು. ಈಕೆಯ ಪೊಲೀಸ್ ಫ್ಯಾಮಿಲಿಯವಳು ಅನ್ನೋ ಕಾರಣಕ್ಕೆ, ಈಕೆ ಪೊಲೀಸ್ ಕುಟುಂಬಕ್ಕೆ ಸೇರಿದವಳು ಅನ್ನೋ ಕಾರಣಕ್ಕೆ ಇಲ್ಲಿಯವರೆಗೂ ಲೋಕಲ್ ಪೊಲೀಸರು ಆಕೆಗೆ ಕುಮ್ಮಕ್ಕನ್ನ ನೀಡ್ತಾ ಇದ್ರ. ತಮ್ಮ ಸುಪರ್ದಿಯಲ್ಲೇ ಇಂತಹ ಅನ್ಯಾಯ ಅಕ್ರಮ ದಂಧೆ ನಡೀತಾ ಇದ್ರು ಕೂಡ ಕಾನೂನು ಕಣ್ಮುಚ್ಚಿಕೊಳ್ತಿತ್ತ? ಆಕೆಗೆ ಪೊಲೀಸರೇ ರಕ್ಷಣೆಯನ್ನೇನಾದರೂ ನೀಡ್ತಾ ಇದ್ರ? ಎಲ್ಲ ಅನುಮಾನಗಳು ಇದೀಗ ಎಲ್ಲೆಡೆ ಮನೆ ಮಾಡ್ತಾ ಇರೋದು. ಸ್ನೇಹಿತರೆ, ಯಾರು ಆ ನಟಿ, ಆಕೆ ಮಾಡ್ತಾ ಇದ್ದಂಥ ಕಾನೂನು ಬಾಹಿರ ಚಟುವಟಿಕೆ ಯಾವುದು, ಸಿಕ್ಕಿ ಬಿದ್ದಿದ್ದು ಹೇಗೆ ಅನ್ನೋ ಇಂಟ್ರೆಸ್ಟಿಂಗ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರಣೆಗಳನ್ನು ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಈಕೆ ಮಾಣಿಕ್ಯ ಚಿತ್ರದಲ್ಲಿ ಅಭಿನಯಿಸಿರ್ತಕ್ಕಂಥ ನಟಿ ರನ್ಯಾ. ಈಕೆ ಹೆಸರು ರನ್ಯಾ ಅಂತ ಹೇಳಿ ಗಣೇಶ್ ಅಭಿನಯದ ಪಟಾಕಿ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾಳೆ. ಮಾಣಿಕ್ಯ ಸಿನಿಮಾ ಸಕ್ಸಸ್ ಆಯಿತು ಅನ್ನೋ ಕಾರಣದಿಂದಲೇ ಅನೇಕರಿಗೆ ಇವಳ ಪರಿಚಯ ಇರಬಹುದು. ಇನ್ನು ಪಟಾಕಿ ಸಿನಿಮಾ ಒಂದು ಸಾಧಾರಣ ಸಕ್ಸಸ್ ಅನ್ನ ಕಂಡಂಥ ಸಿನಿಮಾ. ಆದರೆ ಸಿನಿಮಾ ಹೊರತುಪಡಿಸಿದ್ರೆ ಇವಳಿಗೆ ಬೇರೆ ಆದಾಯ ಇಲ್ಲದೆ ಇಂತಹ ಕೆಲಸವನ್ನ ಮಾಡಿದ್ದಾಳೆ ಅಂತ ನೀವೆಲ್ಲರೂ ಅಂದುಕೊಂಡಿದ್ರೆ ಅದು ಶುದ್ಧ ಸುಳ್ಳು. ಯಾಕೆ ಅಂದ್ರೆ ಇವರ ತಂದೆ ಇದೇ ಪೊಲೀಸ್ ಇಲಾಖೆಯಲ್ಲಿ IPS ಆಗಿದ್ದಂಥವ್ರು. ಹಾಗಾಗಿ ಈಕೆ ಇದೇ ಕಾನೂನನ್ನ ದುರುಪಯೋಗವನ್ನ ಹೇಗೆ ಪಡಿಸ್ಕೊಳ್ಬಹುದು ಅನ್ನೋದನ್ನ ಹುಟ್ಟಿನಿಂದಲೇ ಚೆನ್ನಾಗಿ ಕರಗತ ಮಾಡಿಕೊಂಡಿರಬಹುದು. ಹಾಗಾಗಿಯೇ ಇಂತಹ ಕೆಲಸಕ್ಕೂ ಕೂಡ ಮುಂದಾಗಿರಬಹುದು. ಮುದ್ದು ಮುದ್ದಾಗಿ ಸಿನಿಮಾಗಳಲ್ಲಿ ನೈವಾದಂಥ ಮಾತುಗಳ ಮುಖಾಂತರ ಸಿಂಪತಿ ಗಿಟ್ಟಿಸಿಕೊಳ್ಳುವ ಇವರೆಲ್ಲ ಎಂತಹ ಛತ್ರಿ ಬುದ್ಧಿಯನ್ನ ಹೊಂದಿರ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಬೆಸ್ಟ್ ಎಕ್ಸಾಂಪಲ್ ಕೂಡ ಬೇಕಾಗಿಲ್ಲ. ಈ ಮಾಣಿಕ್ಯ ಚಿತ್ರದ ನಟಿ ಇದೀಗ ಸಿಕ್ಕಿ ಬಿದ್ದಿರೋದು ದುಬೈನಿಂದ ಬರೋಬ್ಬರಿ 14.2 ಕೆಜಿ ಚಿನ್ನವನ್ನು ಅಕ್ರಮವಾಗಿ ಸಾಗಿಸಿರ್ತಕ್ಕಂಥ ವಿಷಯವಾಗಿ. ಸದ್ಯ ಇದೊಂದು ಈಗ ಸಿನಿಮಾ ರಂಗದಲ್ಲೂ ಕೂಡ ಸಂಚಲನವನ್ನ ಮೂಡಿಸಿರ್ತಕ್ಕಂಥದ್ದು. ಸದ್ಯ ದುಬೈನಿಂದ ಬೆಂಗಳೂರಿಗೆ ಅಕ್ರಮ ಚಿನ್ನ ತಂದ ಆರೋಪದಲ್ಲಿ ಸಿನಿಮಾ ನಟಿ ರನ್ಯಾ ರಾವ್ ಅವರನ್ನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪೊಲೀಸರು ಕೂಡ ವಶಕ್ಕೆ ಪಡೆದಿದ್ದಾರೆ. ಈಗಾಗಲೇ ಈ ಸ್ಮಗ್ಲಿಂಗ್ ಬಗ್ಗೆ ಖಚಿತ ಮಾಹಿತಿಯನ್ನು ಪಡೆದಿದ್ದಂಥ ಡೆಲ್ಲಿ DRI ಅಧಿಕಾರಿಗಳು ಕೂಡ ಆಕೆಯನ್ನ ಬಂಧಿಸೋಕೆ ರಣತಂತ್ರವನ್ನು ಕೂಡ ಹೂಡಿದ್ರು. ಈ ಬಾರಿಯೂ ಕೂಡ ದುಬೈಗೆ ಆಕೆ ಬಿಸ್ನೆಸ್ ವಿಷಯವಾಗಿ ಹೋಗ್ತಾ ಇದ್ದೀನಿ ಅನ್ನೋ ಕಾರಣವನ್ನು ಕೊಟ್ಟು ಇದೇ ದುಬೈಗೆ ಹೋಗಿ ಬರ್ತಾ ಇದ್ಲು. ರನ್ಯಾ ಮೇಲೆ ಕಣ್ಣಿಟ್ಟಿದ್ದಂಥ ಇದೇ DRI ಅಧಿಕಾರಿಗಳು ಬೆಂಗಳೂರು ಏರ್ಪೋರ್ಟ್ನಲ್ಲಿ ಬಂಧಿಸಿ ವಿಚಾರಣೆಯನ್ನ ಮುಂದುವರಿಸಿದ್ದಾರೆ.
ಸ್ನೇಹಿತರೆ, ಈ ಕಿಲಾಡಿ ನಟಿ ಈ 15 ದಿನಗಳ ಆಸುಪಾಸಿನಲ್ಲೇ ಬರೋಬ್ಬರಿ 4-5 ಬಾರಿ ದುಬೈಗೆ ಹೋಗಿ ಬಂದಿರೋದು. ಯಾವ ಕಾರಣಕ್ಕೆ ಹೋಗಿ ಬಂದಿರ್ಬೋದು ಅನ್ನೋದನ್ನ ನೀವಿಲ್ಲಿ ಊಹೆ ಮಾಡಬಹುದು. ದುಬೈನಿಂದ ಚಿನ್ನ ಖರೀದಿ ಮಾಡಿ ನೇರವಾಗಿ ಭಾರತದಲ್ಲಿ ಮಾರಾಟ ಮಾಡುವ ದೊಡ್ಡ ಜಾಲದಲ್ಲೂ ಕೂಡ ಈಕೆ ಒಬ್ಬಳಾಗಿರಬಹುದು. ನಿನ್ನೆ ರಾತ್ರಿ ಅಂದರೆ 7:30 ಸುಮಾರಿಗೆ ದುಬೈ ಎಮಿರೇಟ್ಸ್ನಿಂದ ಬೆಂಗಳೂರು ಕೆಂಪೇಗೌಡ ಏರ್ಪೋರ್ಟ್ಗೆ ಬಂದಿಳಿದ ತಕ್ಷಣ DRI ಅಧಿಕಾರಿಗಳು ಆಕೆಯನ್ನು ತಪಾಸಣೆ ಕೂಡ ನಡೆಸ್ತಾರೆ. ಆಗ ಸಿಕ್ಕಿಬಿದ್ದಿರೋ ಈ ಕಳ್ಳ ನಟಿ ರನ್ಯಾ ಕಂಡು DRI ಅಧಿಕಾರಿಗಳೇ ಶಾಕ್ ಆಗಿ ಬಿಟ್ಟಿದ್ದಾರೆ. ಬರೋಬ್ಬರಿ 12 ಕೋಟಿ ಮೌಲ್ಯದ 14.2 ಕೆಜಿ ಚಿನ್ನ ಆಕೆಯ ಉಡುಪು ಹಾಗೂ ಆಕೆಯ ಬ್ಯಾಗ್ನಲ್ಲಿ ಪತ್ತೆಯಾಗಿರೋದು. ಹಾಗಾದ್ರೆ ಈಕೆಯನ್ನ ದೇವನಹಳ್ಳಿ ಪೊಲೀಸರು ಪ್ರತಿ ಬಾರಿ ಚೆಕ್ ಮಾಡ್ತಾ ಇರಲಿಲ್ವಾ? ಇನ್ನು ಇಲ್ಲಿನ ಕಸ್ಟಮ್ಸ್ ಅಧಿಕಾರಿಗಳ ಕಣ್ಣು ತಪ್ಪಿಸಿ ಅದು ಹೇಗೆ ಆಕೆ ಪ್ರತಿ ಬಾರಿ ತಪ್ಪಿಸ್ಕೊಳ್ತಾ ಇದ್ಲು? ಇಂತಹ ಖತರ್ನಾಕ್ ನಟಿಯನ್ನ ಸೇವ್ ಮಾಡ್ತಿದ್ದವ್ರು ಯಾರು ಅನ್ನೋದೇ ಇದೀಗ ಉಳಿದಿರೋ ಪ್ರಶ್ನೆಗಳು. ದುಬೈನಿಂದ ಭಾರತಕ್ಕೆ ಆಗಮಿಸ್ತಕ್ಕಂಥ ಪ್ರಯಾಣಿಕರು ನಿಗದಿತ ಪ್ರಮಾಣದ ಚಿನ್ನವನ್ನು ಮಾತ್ರ ತೆಗೆದುಕೊಂಡು ಬರಲಿಕ್ಕೆ ಅನುಮತಿ ಇದೆ. ಅಂದರೆ ಸದ್ಯ ಇರೋ ಪ್ರಕಾರ, ಈ ನಿಯಮಗಳ ಪ್ರಕಾರ ಅದು ವೇರಿ ಆಗ್ತಾನೂ ಕೂಡ ಇರುತ್ತೆ. ಪುರುಷರಿಗೆ 20 ಗ್ರಾಮು, ಮಹಿಳೆಯರಿಗೆ 40 ಗ್ರಾಮ್ ಚಿನ್ನವನ್ನು, ಅಂದರೆ ಗರಿಷ್ಠ 1 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನವನ್ನು ಅಲ್ಲಿಂದ ತರಬಹುದು. ಇದೇ ನಟಿ ರನ್ಯಾ ರಾವ್ ಅವರು ತಂದಿರತಕ್ಕಂಥ ಚಿನ್ನ ಎಷ್ಟು? ಬರೋಬ್ಬರಿ ಸರಾಸರಿ 15 ಕೆಜಿಯಷ್ಟು ಚಿನ್ನವನ್ನು ಅಲ್ಲಿಂದ ತಂದಿದ್ದಾರೆ ಅನ್ನೋ ಆರೋಪಗಳು ಈಗ ಎಲ್ಲರನ್ನ ಹುಬ್ಬೇರಿಸುವಂತೆ ಮಾಡಿರೋದು. ನಟಿ ರನ್ಯಾ ಯಾರು ಅನ್ನೋ ಕುತೂಹಲ ಸಹಜವಾಗೂ ಕೂಡ ನಿಮಗಿರುತ್ತೆ. ಮೂಲತಃ ಈಕೆ ಚಿಕ್ಕಮಗಳೂರಿನವಳು. ನಟಿ ರನ್ಯಾ ಸೀನಿಯರ್ ಪೊಲೀಸ್ ಆಫೀಸರ್ ಮಗಳು ಕೂಡ. ಇದೇ ಉದ್ದೇಶಕ್ಕೂ ಏನೋ ಗೊತ್ತಿಲ್ಲ, ದೇವನಹಳ್ಳಿಯ ಪೊಲೀಸರು ಆಕೆಯನ್ನ ಪ್ರೊಟೆಕ್ಟ್ ಮಾಡಿಬಿಟ್ರಾ? ಇನ್ನು ಆಕೆಗೆ ಪಿಕಪ್ ಡ್ರಾಪ್ ವ್ಯವಸ್ಥೆಯೂ ಕೂಡ ಸಿಕ್ಕಿದೆ ಅನ್ನೋ ಅಚ್ಚರಿ ವಿಷಯಗಳು ಕೂಡ ಕಾನೂನನ್ನ ಕಾಪಾಡಬೇಕಾದವರ ಬೇಜವಾಬ್ದಾರಿತನವನ್ನ ಮತ್ತೆ ಮತ್ತೆ ಎತ್ತಿ ತೋರಿಸ್ತಾ ಇರೋದು. ಸ್ನೇಹಿತರೆ, ಈಗಾಗಲೇ ಆಕೆಯನ್ನ 82ನೇ CCH ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಒಂದು ಹಂತದ ವಿಚಾರಣೆ, ಪ್ರಾಥಮಿಕ ತನಿಖೆಯು ಕೂಡ ಮುಕ್ತಾಯವಾಗಿದೆ. ಇಲ್ಲಿಯವರೆಗೂ ನಡೆದಿರ್ತಕ್ಕಂಥ ಸ್ಮಗ್ಲಿಂಗ್, ಆಕೆಯ ಟ್ರಾವೆಲಿಂಗ್ ಹಿಸ್ಟರಿ, ಯಾರ್ಯಾರ ಪಾಲುದಾರಿಕೆಯ ಸಹಾಯ, ಸರಬರಾಜು, ಮಾರಾಟ ಎಲ್ಲೆಲ್ಲಿ ಎಲ್ಲವನ್ನೂ ಕೂಡ ಈಗ ಪತ್ತೆ ಹಚ್ಚಬೇಕಾಗಿದೆ. IPS ಅಧಿಕಾರಿಯ ಮಲಮಗಳಾಗಿರ್ತಕ್ಕಂಥ ಈಕೆಗೆ ತಂದೆಯೇ ಬಿಗ್ ಸಪೋರ್ಟ್ ಸಿಕ್ಕಿರ್ತಕ್ಕಂತಹ ಅನುಮಾನಗಳು ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಸ್ನೇಹಿತರೆ, ಒಬ್ಬ ನಟಿ ನಾವೆಲ್ಲರೂ ಕೂಡ ಸಿನಿಮಾಗಳಲ್ಲಿ ಆರಾಧಿಸ್ತೀವಿ, ಫಾಲೋ ಮಾಡ್ತೀವಿ, ಜೊತೆಗೆ ಅವರ ಸಿನಿಮಾಗಳನ್ನು ಹಚ್ಕೊಳ್ತೀವಿ. ಇವೆಲ್ಲ ಮಾಡ್ತಕ್ಕಂತಹ ನಾವುಗಳು ಅವ್ರನ್ನ ಸ್ವಲ್ಪ ಪರಾಮರ್ಶೆ ಮಾಡಬೇಕಾಗತ್ತೆ, ಯಾರನ್ನ ನಾವು ರೋಲ್ ಮಾಡೆಲಾಗಿ ಇಟ್ಕೊಳ್ಬೇಕು ಅಂತ. ಸದ್ಯ ಮುಂದಿನ ಹಂತದ ವಿಚಾರಣೆಯವರೆಗೂ ಕೂಡ ನಿಮಗೆ ಈ ಮಾಹಿತಿ ಗೊತ್ತಿರಲಿ ಅಂತ. ವಿಶ್ವದಲ್ಲೇ ಭಾರತ ಅತಿ ಹೆಚ್ಚು ಚಿನ್ನವನ್ನು ಆಮದು ಮಾಡಿಕೊಳ್ಳುತ್ತೆ. ಆ ರಾಷ್ಟ್ರಗಳಲ್ಲೂ ಕೂಡ ಭಾರತ ಒಂದಾಗಿದೆ ಆ ಸಾಲಿನಲ್ಲಿ. ಅದರಲ್ಲೂ ಪ್ರಸಕ್ತ ಚಿನ್ನದ ಬೆಲೆ ಸಾರ್ವಕಾಲಿಕ ಗರಿಷ್ಠ ಮಟ್ಟದಿಂದ ಭಾರಿ ಕಡಿಮೆ ಆಗಿರೋದು ಈ ಚಿನ್ನದ ಆಮದು ಕೂಡ ಇನ್ನಷ್ಟು ಹೆಚ್ಚಾಗಲಿಕ್ಕೆ ಕಾರಣ. ಆದರೆ ಲಕ್ಷಗಟ್ಟಲೆ ಜನ ದುಬೈಗೆ ಹೋಗ್ತಾರೆ, ಪ್ರತಿ ವರ್ಷ ಚಿನ್ನವನ್ನು ಕೊಂಡ್ಕೊಂಡು ಭಾರತಕ್ಕೆ ಬರ್ತಾರೆ. ಅದಾಗಿಯೂ ಕೂಡ ಭಾರತೀಯ ರಿಸರ್ವ್ ಬ್ಯಾಂಕ್ ಭಾರತೀಯರು ದುಬೈನಿಂದ ಚಿನ್ನ ತರೋದಕ್ಕೆ ಕೆಲವೊಂದು ರೂಲ್ಸ್ ಕೂಡ ಇಟ್ಟಿದೆ. ಅಂದ್ರೆ ನಿಗದಿತ ಮಟ್ಟಕ್ಕಿಂತ ಹೆಚ್ಚಾಗ್ತಂದ್ರೆ ಅದಕ್ಕೆ ಕಸ್ಟಮ್ಸ್ ಸುಂಕ ಅಂತ ಹೇಳಿ ವಿಧಿಸ್ತಾರೆ. ಹಾಗಾದ್ರೆ ಈ ನಮ್ಮ ಭಾರತದ ಇದೇ ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಕಸ್ಟಮ್ಸ್ ಅಧಿಕಾರಿಗಳು ಏನು ಮಾಡ್ತಾ ಇದ್ರು? ಈ ನಟಿಯನ್ನ ಕೇಳಲೇ ಅಲ್ವಾ? ಅವರು ಕೂಡ ಇದರಲ್ಲಿ ಪಾಲ್ದಾರಿಕೆ ಆಗಿದ್ರ ಅಥವಾ IPS ಅಧಿಕಾರಿಯ ಮಗಳು ಅಂತ ಸಪೋರ್ಟ್ ಕೂಡ ಮಾಡಿಬಿಟ್ರ? ಅದೆಲ್ಲವೂ ಕೂಡ ಪ್ರಶ್ನಾರ್ಥಕವಾಗಿ ನಿಲ್ಲುತ್ತೆ. ಈ ದುಬೈನಿಂದ ಕಾನೂನಾತ್ಮಕವಾಗಿ ಸುಂಕರಹಿತವಾಗಿ ಎಷ್ಟು ಚಿನ್ನ ತರಬೇಕು, ಹೆಚ್ಚು ತಂದ್ರೆ ಎಷ್ಟು ಸುಂಕವನ್ನ ವಿಧಿಸಲಾಗುತ್ತೆ, ಅದು ಕಾಮನ್ ನಾಲೆಡ್ಜ್, ಅದು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ದುಬೈಗೆ ಪ್ರವಾಸಕ್ಕೆ ಹೋಗೋರು ಅನೇಕರು ಚಿನ್ನವನ್ನು ಖರೀದಿ ಮಾಡದೆ ವಾಪಸ್ ಬರೋದಿಲ್ಲ. ಯಾಕೆಂದ್ರೆ ಅದಕ್ಕೊಂದಿಷ್ಟು ಪೆನಾಲ್ಟಿಗಳು ಕಮ್ಮಿ ಇದೆ, ತೆರಿಗೆ ಕಮ್ಮಿ ಇದೆ, ಜೊತೆಗೆ ಈ ಆಮದು ಸುಂಕ ಕೂಡ ನಮಗೆ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಭಾರತಕ್ಕಿಂತ ಚಿನ್ನವನ್ನು ಅತ್ಯಂತ ಅಗ್ಗವಾಗಿ ಇದೇ ದುಬೈ ಮಾರಾಟ ಮಾಡುತ್ತೆ. ಇದರ ಪ್ರಮುಖ ಕಾರಣಕ್ಕೋಸ್ಕರವಾಗಿ ಯಾರೇ ಅಲ್ಲಿಗೆ ಹೋಗಿರಲಿ, ಜೊತೆಗೆ ಸರಕು ಮತ್ತು ಸೇವಾ ತೆರಿಗೆ GSTನೂ ಕೂಡ ಅಲ್ಲಿ ವಿಧಿಸೋದಿಲ್ಲ. ಹೀಗಾಗಿ ಭಾರತದಲ್ಲಿ ಚಿನ್ನದ ಮೇಲೆ ವಿಧಿಸಲಾಗ್ತಕ್ಕಂಥ 3% GST ದುಬೈನಲ್ಲಿ ಇಲ್ಲದೆ ಇರೋದೇ ಅಲ್ಲಿ ಕಡಿಮೆ ಬೆಲೆಗೆ ಚಿನ್ನ ಸಿಗಲಿಕ್ಕೆ ಪ್ರಮುಖವಾದಂಥ ರೀಸನ್ ಕೂಡ ಆಗಿದೆ. ಇದ್ರ ಜೊತೆಗೆ ದುಬೈನಲ್ಲಿ ಚಿನ್ನದ ಮೇಕಿಂಗ್ ಚಾರ್ಜ್ ಕೂಡ ತುಂಬ ಕಡಿಮೆ ಇದೆ. ಬೆಲೆ ಕಡಿಮೆ ಇರಲಿಕ್ಕೆ ಪ್ರಮುಖ ಕಾರಣ ಅದು ಕೂಡ ಹೌದು. ಸರಾಸರಿ ಬೆಲೆಯಲ್ಲಿ ಹೇಳೋದಾದ್ರೆ ದುಬೈನಲ್ಲಿ ನಿಮಗೆ 20 ಕ್ಯಾರೆಟ್ ಚಿನ್ನ ಭಾರತಕ್ಕಿಂತ 5ರಿಂದ 7% ಕಡಿಮೆಗೆ ಸಿಗುತ್ತೆ. ಈ ಉದ್ದೇಶದಿಂದಲೇ ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಹೋದವರು, ಟ್ರಾವೆಲ್ ಮಾಡಿದವರು ಎಲ್ಲರೂ ಕೂಡ ಅಲ್ಲಿಂದ ತರ್ತಾರೆ. ಜೊತೆಗೆ ಇನ್ನು ನಿಮಗೆ ಚಿನ್ನಕ್ಕೆ ಯಾವುದೇ ತೆರಿಗೆಯನ್ನು ಕೂಡ ಇಲ್ಲಿ ಪಾವತಿಸಬೇಕಾಗಿಲ್ಲ. ಯಾರು ಭಾರತೀಯ ಪಾಸ್ಪೋರ್ಟ್ ಹೊಂದಿರೋರು ಇಂತಿಷ್ಟು ಚಿನ್ನಕ್ಕೆ ಯಾವುದೇ ತೆರಿಗೆ ಕೂಡ ಪಾವತಿಸಬೇಕಾಗಿಲ್ಲ. ಆದರೆ ನಿಯಮಕ್ಕಿಂತ ಹೆಚ್ಚು ಚಿನ್ನ ತಂದರೆ ಕಸ್ಟಮ್ಸ್ ಸುಂಕವನ್ನು ಕಟ್ಟಲೇಬೇಕಾಗತ್ತೆ. ಹಾಗಾಗಿ ಈಕೆ ಎಲ್ಲರನ್ನ ಕಣ್ ತಪ್ಪಿಸಿ ಹೆಚ್ಚಿನ ಚಿನ್ನವನ್ನು ತಂದು ಈಗ ಲಾಕ್ ಆಗಿರೋದು. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ, ಈ ನಟಿಗೆ ಸಂಬಂಧಪಟ್ಟ ಹಾಗೆ, ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ವಿಚಾರಣೆ ಶುರುವಾಗುತ್ತೆ. ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಇನ್ನೂ ಏನೆಲ್ಲ ಅಚ್ಚರಿ ಮಾಹಿತಿಗಳನ್ನು ನಮ್ಗೆ ಕೇಳಲಿಕ್ಕೆ ಸಿಗುತ್ತೆ ಮುಂದೆ ನೋಡೋಣ ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳೊಂದಿಗೆ ಮತ್ತೆ ಬರ್ತೀನಿ. ಧನ್ಯವಾದ.